ಕನ್ನಡಿಗರ ವಿರುದ್ಧ ಕರ್ನಾಟಕದ ವಿರುದ್ಧ ಕನ್ನಡದ ಭಾಷೆ ವಿರುದ್ಧ ನಾಲ್ಗೆ ಹರಿಯನ್ನು ಬಿಟ್ಟರೆ ಇದೇ ಗತಿ ಆಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಕಮಲ ಹಾಸನ್ ಅವರ ತಗ್ಲೈ ಸಿನಿಮಾದ ಗಳು ಕರ್ನಾಟಕದ ಒಳಗಡೆ ಬರಬಾರದು ಸರ್ಕಾರ ಇನ್ನೊಂದು ದಿಟ್ಟವಾದ ಹೆಜ್ಜೆಯನ್ನು ಇಡಬೇಕು ಮೊದಲನೇದಾಗಿ ಹೈಕೋರ್ಟ್ ಕರ್ನಾಟಕ ರಾಜ್ಯ ಸರ್ಕಾರ ವಾಣಿಜ್ಯ ಮಂಡಳಿ ಮತ್ತು ಎಲ್ಲ ಕನ್ನಡಪರ ಹೋರಾಟಗಾರರಿಗೆ ಎಲ್ಲ ಸಂಘಟನೆಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಕರ್ನಾಟಕ ರಕ್ಷಣಾ ವೇದಿಕೆ ಮೊದಲನೇದಾಗಿ ತಗ್ಲೈಟ್ ಸಿನಿಮಾವನ್ನ ಬ್ಯಾನರ್ ಅನ್ನು ಹರಿಯೋದ್ರ ಮುಖಾಂತರ ಹೋರಾಟದ ಕಿಚ್ಚನ್ನು ಹಚ್ಚಿದ ಮೇಲೆ ಎಲ್ಲರೂ ಸಹ ಬೆಂಬಲವನ್ನ ಕೊಟ್ಟಿದ್ದಾರೆ ಇವತ್ತು ಕಮಲಾಸನ್ ಅವರಿಗೆ ಇನ್ನೊಂದು ಎಚ್ಚರಿಕೆ ಪರಭಾಷೆಯವರಿಗೆ ಇನ್ನೊಂದು ಎಚ್ಚರಿಕೆ ಕರ್ನಾಟಕಕ್ಕೆ ಬಂದು ಬೆಂಗಳೂರು ನಗರದಲ್ಲಿ ಕೋಟಿ ಕೋಟಿ ಹಣವನ್ನು ಸಂಪಾದನೆ ಮಾಡಿ ಕನ್ನಡಿಗರ ವಿರುದ್ಧ ಕರ್ನಾಟಕದ ವಿರುದ್ಧ ಕನ್ನಡದ ಭಾಷೆ ವಿರುದ್ಧ ನಾಲ್ಗೆ ಹರಿಯನ್ನು ಬಿಟ್ಟರೆ ಇದೇ ಗತಿ ಆಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನೀವು ಕ್ಷಮೆ ಕೇಳಬೇಕಾದಂತ ಅವಶ್ಯಕತೆ ಇಲ್ಲ ನಿಮ್ಮ ಕ್ಷಮೆ ಮುಖ್ಯ ಅಲ್ಲ ಕರ್ನಾಟಕದಲ್ಲಿ ಬಂದು ಕನ್ನಡ ಸಿನಿಮಾವನ್ನ ಹಾಳು ಮಾಡಬೇಡಿ ಕನ್ನಡ ಚಿತ್ರರಂಗವನ್ನ ಹಾಳು ಮಾಡಬೇಡಿ ಕನ್ನಡ ಭಾಷೆಯನ್ನ ಹಾಳು ಮಾಡಕ್ ಹೋಗ್ಬೇಡ್ರಿ ಕನ್ನಡಿಗರು ಕನ್ನಡ ಚಿತ್ರರಂಗ ಇವತ್ತು ನಿಮಗೆ ರತ್ನಗಮಿ ಆಸಿ ಸಿನಿಮಾದಲ್ಲಿ ಕೋಟಿ ಕೋಟಿ ಹಣವನ್ನ ಮಾಡ್ಕೊಂಡಿದ್ದೀವಿ ಕೆಂಪೇಗೌಡರು ಕಟ್ಟಿರುವಂತಹ ಬೆಂಗಳೂರು ನಗರದಲ್ಲಿ ನಿಮ್ಮ ಅಟ್ಟಹಾಸ ಮಿತಿ ಮೀರಿದೆ ಕನ್ನಡಿಗರ ಮೇಲೆ ದೌರ್ಜನ್ಯವನ್ನ ಯಾವ ಕನ್ನಡಿಗರೂ ಸಹ ತಡೀಲಿಕ್ಕೆ ಸಾಧ್ಯ ಇಲ್ಲ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಏನು ಓ ಟಿ ಟಿ ಏನಿದಾವೆ ಕಮಲಾ ಹಾಸನ್ ಅವರ ತಗ್ಲೈ ಸಿನಿಮಾದ ಓ ಟಿ ಟಿಗಳು ಕರ್ನಾಟಕದ ಒಳಗಡೆ ಬರಬಾರದು ಸರ್ಕಾರ ಇನ್ನೊಂದು ದಿಟ್ಟವಾದ ಹೆಜ್ಜೆಯನ್ನು ಇಡಬೇಕು ಅಷ್ಟೊಂದು ದುರಂಕಾರಿ ಕನ್ನಡಿಗರ ಕ್ಷಮೆ ಕೇಳಲ್ಲ ಅಂತ ದುರಂಕಾರಿ ಕಮಲ ಹಾಸನ್ ಅವರ ತಗ್ಲೈ ಸಿನಿಮಾದ ಓ ಟಿ ಟಿ ಕರ್ನಾಟಕ ಪ್ರವೇಶ ಮಾಡಬಾರ್ದು ಕನ್ನಡಿಗರಿಗೆ ಅವಮಾನ ಮಾಡಿದ್ದಾರೆ ಕನ್ನಡದ ಭಾಷೆಗೆ ಅವಮಾನ ಮಾಡಿದ್ದಾರೆ ಆದ್ರಿಂದ ಈ ಹೋರಾಟ ನಿಲ್ಲುವಂತ ಪ್ರಶ್ನೆನೇ ಇಲ್ಲ ಈ ಯಾವುದೇ ಕಾರಣಕ್ಕೂ ತಗ್ಲೈ ರಿಲೀಸ್ ಆಗಬಾರ್ದು ಅವ್ರು ಕ್ಷಮೆ ಕೇಳಬೇಕಾದ್ರೆ ಬೆಂಗಳೂರು ನಗರದಲ್ಲಿ ಬಂದು ಕನ್ನಡಿಗರಿಗೆ ಕೈ ಮುಗಿದು ಕ್ಷಮೆ ಕೇಳಿದ್ರು ಮಾತ್ರ ಅವಕಾಶ ಕೊಡಬೇಕಾಗುತ್ತೆ ಅಲ್ಲಿ ತನಕ ತಕ್ಕಿಮಾ ಅವಕಾಶ ಕೊಡಬಾರ್ದು ಅವರ ತಗ್ಲೈ ಸಿನಿಮಾ ಬ್ಯಾನ್ ಮಾಡೋದ್ರ ಮುಖಾಂತರ ಪರಭಾಷಾ ಸಿನಿಮಾಗಳಿಗೆ ಕಡಿವಾಣವನ್ನ ಸರ್ಕಾರ ಹಾಕ್ಬೇಕು ಒತ್ತಾಯವನ್ನು ಮಾಡ್ತಾ ಇದ್ದೀನಿ ಇದೇ ವಾಣಿಜ್ಯ ಮಂಡಳಿ ಇನ್ನೂ ದಿಟ್ಟವಾದಂತಹ ಕ್ರಮವನ್ನು ತಗೋಬೇಕು ಕನ್ನಡ ಮತ್ತು ಸಂಸ್ಕೃತಿ ಸಚಿವರಾದಂತಹ ಶಿವರಾಜ್ ತಂಗಡಿ ಅವರು ದಿಟ್ಟವಾದ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ ಅದೇ ಹೆಜ್ಜೆಯನ್ನ ಮುಂದುವರಿಸಿ ಕನ್ನಡ ಸಿನಿಮಾ ಕನ್ನಡ ಚಿತ್ರರಂಗ ಕನ್ನಡ ಭಾಷೆಯನ್ನು ಕಳಿಸೋ ಕೆಲಸ ಒಟ್ಟಿಗೆ ಮಾಡೋಣ ನಮಸ್ಕಾರ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ